ಅವ್ರ ಬಗ್ಗೆ
ಏನು ಖುಷಿ ಆಯಿತು, ದರ್ಶನ್ ಸರ್ ಜೊತೆ ಆ್ಯಕ್ಟ್ ಮಾಡಿದ್ದೀನಲ್ಲ ಅಂತ ಖುಷಿ ಆಯಿತು.
ಸರ್, ಅಭಿಮಾನಿಗಳಿಗೆ ಏನು ಹೇಳ್ತೀರಾ ಸರ್ ನೀವು?
ಅಭಿಮಾನಿಗಳಿಗೇನೂ ಇಲ್ಲ, ನಮ್ಮ ಪ್ರೇಮ್ ಸರ್ ಅವ್ರದ್ದೊಂದು ಸಿನಿಮಾ ಸ್ಟಾರ್ಟು ನೆಕ್ಸ್ಟು ಸೇಮ್ ನಮ್ಮ kariya ಬ್ಯಾಚೇ ಅಲ್ಲಿರುತ್ತೆ. ಸಿನಿಮಾ ಸ್ಟಾರ್ಟ್ ಮಾಡ್ತಾರೆ ಜನವರಿ ಮೇಲೆ.
ಸರ್, kariya ಸ್ಟಾರ್ಟಿಂಗಲ್ಲಿ ಈಗ ಇಪ್ಪತ್ತೊಂದು ವರ್ಷದ ಹಿಂದೆ ಏನು ಕ್ರೇಜ್ ಇತ್ತು, ಸೊ ಇವತ್ತು ಅದೇ ಕ್ರೇಜ್ ಇದೆ. ಸೊ ಅದ್ರ ಬಗ್ಗೆ.
ಖುಷಿ ಆಗ್ತಾಯಿದೆ, ಎಲ್ಲ ಕ್ರೌಡು ಜನ ಎಲ್ಲ ನೋಡಿ ಆನಂದ ಆಗ್ತಾಯಿದೆ. ನನಗೇನು ಮಾತೇ ಬರ್ತಾಯಿಲ್ಲ, ಏನು ಮಾತಾಡಬೇಕು ಅಂತ ಅಲ್ಲಿಂದ ನೋಡ್ಕೊಂಡು ಬರ್ತಾ ಇದ್ದೀನಿ, ತುಂಬ ಖುಷಿ ಆಗ್ತಾಯಿದೆ.
ಸರ್, ನೀವೊಬ್ಬರು ದರ್ಶನ್ ಫ್ಯಾನ್ಸು.
ಹಾಂ ಸರ್,
ಹಾಂ ಸರಿ, ಮತ್ತೆ ಮತ್ತೆ ರಿಲೀಸ್ ಆಗ್ತಾನೆ ಇದೆ. ಹಾಂ, ಫ್ಯಾನ್ಸ್ಗೆ ಮತ್ತೆ ಉತ್ಸಾಹ ಆಗ್ತಿದೆ ಸರ್ ಇದು.
ಈ ಸರ್ ಒಂದು
ಎಲ್ಲೋ ಕನ್ನಡ ಚಿತ್ರರಂಗದಲ್ಲಿ ಈ ಥರ ಸಿನಿಮಾಗಳು ಮತ್ತೆ ಆಗ್ತಿದ್ರೆ ಸಿಂಗಲ್ ಸ್ಕ್ರೀನಲ್ಲಿ ಆಗ್ತಿದ್ರೆ, ಏನು ಹೇಳ್ತೀರಾ ಸರ್?
ಒಂದು ದೇವರು ದೇವ್ರ ವಿಗ್ರಹ ಇಲ್ದೇ ಫೋಟೋ ಇಟ್ಕೊಂಡು ದೇವಸ್ಥಾನಕ್ಕೆ ಬರೋ ಫೀಲ್ ಆಗುತ್ತೆ, ಬಟ್ ತುಂಬ ಬೇಜಾರಾಗುತ್ತೆ. ಮತ್ತು ಇನ್ನೊಂದು ಏನಂದರೆ ಕ್ರೇಜ್ ಅನ್ನೋದು ಅವ್ರ ಹೆಸರು ಅವ್ರ ಜೊತೆನೇ ಬಂದಿರೋವಂಥದ್ದು. ಸೊ ನಾವು ಇವಾಗ ಬೇರೆ ಯಾರು ಏನೇ ಮಾಡಿದ್ರು ಪ್ರತಿಯೊಬ್ಬರು ಅವ್ರವ್ರ ಕರ್ತವ್ಯ ಹೆಂಗೆ ಮಾಡ್ತಿದ್ದಾರೋ ಹಂಗೇನೆ ನಮ್ಮ ಎಲ್ಲ ದರ್ಶನ್ ಸರ್ ಫ್ಯಾನ್ಸ್ಗಳಲ್ಲಿ ಕೇಳ್ಕೊಳ್ಳೋದೊಂದೇ, ಯಾವುದೇ ಕಾರಣಕ್ಕೂ ಯಾವುದೇ ಮೀಡಿಯಾದಲ್ಲಿ ಏನು ತೋರಿಸಿದ್ರು ಅವ್ರ ಬಗ್ಗೆ ನಾವು ರಿಯಾಕ್ಟ್ ಮಾಡೋದು ಬೇಡ. ಅವ್ರ ಕೆಲಸ ಅವ್ರು ಏನು ಮಾಡ್ತಾರೆ ಅವ್ರು ಮಾಡಲಿ, ಒಳ್ಳೇದು ಕೆಟ್ಟದ್ದು ಒಂದಲ್ಲ ಒಂದಿನ ಅವ್ರಿಗೆ ಪ್ರತಿಯೊಬ್ಬರಿಗೂ ಅರ್ಥ ಆಗುತ್ತೆ. ಇವತ್ತು ನಾವು ಮೀಡಿಯಾದವ್ರ ಬಗ್ಗೆ ಇರಲಿ ಅಥವಾ ನಮ್ಮ ಆಪೋಸಿಟ್ ಕಮೆಂಟ್ ಮಾಡೋರ ಬಗ್ಗೆ ದಯ ದಯವಿಟ್ಟು ಯಾರೇ ಕಮೆಂಟ್ ಮಾಡಿ, ನಾವು ಇವಾಗ ನಮ್ಮನ್ನು ಎಷ್ಟು ಅವ್ರು ಕೆಟ್ಟವರು ಅಂತಿದ್ರೆ ನಾವು ಒಳ್ಳೆಯವರು, ನಮ್ಮಲ್ಲೂ ಒಳ್ಳೆ ಗುಣ ಇದೆ. ದಾನ ಧರ್ಮ ಅಂತ ಬಂದಾಗ ದರ್ಶನ್ ದರ್ಶನನ ಏನಾದರೂ ನಮ್ಮ ನಮ್ಮ ದೇವರು ನಮಗೆ ಒಳ್ಳೆ ಕೆಲಸಗಳು ಮಾಡಿ ಅಂತ ಹೇಳಿದ್ದಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನೀವು ದಯವಿಟ್ಟು ಕಮೆಂಟ್ ಮಾಡೋದು, ಎಲ್ಲೋ ಒಂದು ಕಡೆ ಹೋದಾಗ ಗುಂಪಲ್ಲಿ ನಿಂತ್ಕೊಂಡು ಕಿರ್ಚಾಡೋದು, ಇದು ಯಾವುದನ್ನು ಮಾಡಬೇಡಿ. ಅದು ಅದು ನಿಜವಾಗ್ಲೂ ನಮ್ಗಳ ಕೆಲಸ ಅಲ್ಲ. ಇವಾಗ ನಮ್ಮ ಏನೇ ಇದ್ರೂ ನಮ್ಮ ಬೇಡಿಕೆ ಏನೇ ಇದ್ರೂ ಯಾರೋ ಒಬ್ರ ಹತ್ರ ಹೋಗಿ ಕಿರ್ಚಾಡೋದಕ್ಕಿಂತ ಅಥವಾ ಎಲ್ಲೋ ಒಂದು ಕಮೆಂಟ್ ಮಾಡೋದಕ್ಕಿಂತ ಅದೇ ಕಮೆಂಟ್ನ ಮನಸ್ಫೂರ್ತಿಯಾಗಿ ಮನಸ್ಸಲ್ಲಿ ಇಟ್ಕೊಂಡು ದೇವ್ರ ಹತ್ರ ಕೇಳ್ಕೊಳ್ಳಿ. ಒಂದಲ್ಲ ಒಂದು ಒಳ್ಳೆ ಟೈಮ್ ಬಂದೇ ಬರುತ್ತೆ. ಇವಾಗ ಮಳೆಗಾಲ ಕಾಲದ ಚಳಿಗಾಲ ಬರುತ್ತೆ, ಚಳಿಗಾಲ ಆದಮೇಲೆ ಮತ್ತೆ ಬೇಸಿಗೆಗಾಲ ಬರುತ್ತೆ. ಸೊ ಹಂಗಾಗಿ ಕೆಟ್ಟ ದಿನಗಳು ಕಳೆದಾದ್ಮೇಲೆ ಒಳ್ಳೆ ದಿನಗಳು ಬಂದೇ ಬರುತ್ತೆ. ಯಾವುದೇ ಕಾರಣಕ್ಕೂ ಇವಾಗ ಇಲ್ಲಿ ಮೀಡಿಯಾದವ್ರು ಇರ್ಬೋದು ಅಥವಾ ಪೊಲೀಸ್ನವ್ರು ಇರ್ಬೋದು, ಪ್ರತಿ ಅವ್ರವ್ರ ಕೆಲಸ ಅವ್ರವ್ರದ್ದು. ಇವಾಗ ನಾವು ಹೆಂಗೆ ದರ್ಶನ್ ಸರ್ನ ಪ್ರೀತಿಸೋ ಅಂತ ಕೆಲಸ ಮಾಡ್ತಾ ಇದೀವೋ, ಸೊ ಅವ್ರವ್ರ ಕರ್ತವ್ಯ ಅವ್ರು ಮಾಡ್ತಾ ಇದ್ದಾರೆ. ಅದರಲ್ಲಿ ಕೆಲವೊಂದು ನೆಗೆಟಿವ್ ಆಗಿ ಮಾತಾಡ ಅದು ನಮ್ಮ ಮನಸ್ಸಿಗೆ ಮನಸ್ಸಲ್ಲಿ ಇಟ್ಕೊಳ್ದೆ ಅವ್ರ ಕೆಲಸ ಅವ್ರು ಮಾಡಕ್ಕೆ ಬಿಟ್ಬಿಡಿ. ದೇವ್ರು ಇದ್ದಾನೆ ಮೇಲ್ಗಡೆ, ಆ ದೇವರು ನಮ್ಮ ದೇವ್ರು, ನಾವು ದೇವರು ಅಂತ ಇವ್ರನ್ನ ಪೂಜೆ ಮಾಡ್ತಾ ಇದೀವಿ. ಅವ್ರು ಆದಷ್ಟು ಬೇಗ ಆಚೆ ಬರ್ತಾರೆ. ಸೊ ಆಮೇಲೆ ಇನ್ನೊಂದು, ದಯವಿಟ್ಟು ಎಲ್ಲ ನಿಮ್ಮ ನೀವು ಅವ್ರನ್ನ ತಾಯಿ ಸ್ಥಾನದಲ್ಲಿ ನೋಡ್ತಾ ಇದ್ದು ನಾವು ಅವ್ರಿಗೆ ಬೈದಿದ್ರೆ ಪ್ರತಿಯೊಬ್ಬ ನಟನ್ ಫ್ಯಾನ್ಸನ್ನು ಅವ್ರವ್ರನ್ನ ತುಂಬ ದೊಡ್ಡ ಸ್ಥಾನದಲ್ಲಿ ದೇವ್ರ ರೂಪದಲ್ಲೇ ನೋಡ್ತಾರೆ. ಸೊ ಅದರಿಂದಾಗಿ ದಯವಿಟ್ಟು ಯಾರನ್ನು ಒಂದು ಕೆಲವೊಂದು ಅಟ್ಲೀಸ್ಟ್ ನೀವೇನಾದರೂ ಮಾಡ್ತಾ ಇದ್ದೀರಾ ಸರ್, ನಮ್ಗೇನೂ ಬೇಜಾರಿಲ್ಲ. ಯಾಕಂದರೆ ಜನಗಳಿಗೆ ತಲುಪಿಸುವಂಥ ಕೆಲಸ ನೀವೇ ಮಾಡ್ತಾ ಮಾಡಬೇಕು. ಪ್ರತಿಯೊಂದು ಒಳ್ಳೇದಿರಲಿ ಕೆಟ್ಟದಿರಲಿ ಏನೇ ಇದ್ರೂ ತಲುಪಿಸುವಂಥ ಕೆಲಸ ಮಾಡ್ತೀರಾ. ಅದರಲ್ಲಿ ದಯವಿಟ್ಟು ಒಂಚೂರು ಮಾತು ಪದ ಬಳಕೆ ಒಂದು ಬದಲಾಯಿಸ್ ಬದಲಾಯಿಸ್ಕೊಳ್ಳಿ ಅಂತ ಈ ಮೂಲಕ ಕೇಳ್ಕೊತೀನಿ. ಅದು ಕೇಳಿದ್ದೇ ತಪ್ಪು ಅಂತ ಸರ್ ನಿಮ್ಗೆ ಏನಾದರೂ ಅನ್ಸಿರ್ ದಯವಿಟ್ಟು ಕ್ಷಮೆ ಇರಲಿ. ಮತ್ತು ಇನ್ನೊಂದೇನೆಂದರೆ ನಮಗೆ ಬೇಕಾಗಿರೋದು ಅದೇ ಸರ್, ಒಬ್ಬ ಮನುಷ್ಯ ಅಂದರೆ ಅಷ್ಟು ಇಷ್ಟು ಜನಗಳನ್ನ ಸಂಪಾದನೆ ಮಾಡಿದ್ದಾರೆ ಅಂದರೆ ಅವ್ರೊಂದು ರೆಸ್ಪೆಕ್ಟ್ ಒಂದು ರೆಸ್ಪೆಕ್ಟ್ ಇರಲಿ ಅಂತ ಅಷ್ಟೇ ಕೇಳ್ಕೊಳ್ಳೋದು. ತಪ್ಪು ಸರಿ ಏನೇ ಮಾಡಿದ್ರು ಇವತ್ತು ಪೊಲೀಸ್ನವ್ರು ಅವ್ರ ಕರ್ತವ್ಯ ನೀಟಾಗಿ ಮಾಡ್ತಾ ಇದ್ದಾರೆ. ಬಂದಿರೋದು ಒಬ್ರು ಪೊಲೀಸ್ ಪೊಲೀಸ್ ಅವರೇನೆ. ಅವ್ರಗಳ ಬಗ್ಗೆ ನಾವು ಮಾತಾಡುವಾಗ್ಲೂ ತುಂಬ ಯೋಚನೆ ಮಾಡುವ. ಯಾಕಂದ್ರೆ ತಮ್ಮ ಯೌವನದ ಏಜಲ್ಲಿ ಹೆಂಡತಿ ಮಕ್ಕಳು ಸಂಬಂಧಗಳೆಲ್ಲಾನು ಬಿಟ್ಟು ರೋಡಲ್ಲಿ ನಿಂತ್ಕೊಂಡು ಮಳೆ ಚಳಿ ಗಾಳಿ ಏನು ಅಂದೇನೆ ಕೆಲಸ ಮಾಡುವಂಥ ಜೀವಿಗಳು ಅಂದರೆ ಪೊಲೀಸ್ನವರು, ಡ್ರೈವರ್ಸ್ಗಳು. ಸೊ ಅದು ದಯವಿಟ್ಟು ಅವ್ರುಗಳಿಗೂ ಇದರಿಂದ ಅದಾಯಿತು ಅದರಿಂದ ಇದಾಯ್ತು ಅಂತ ಎಲ್ಲರಿಗೂ ಕೆಟ್ಟ ಪದ ಯೂಸ್ ಮಾಡಬೇಡಿ ಅಂತ ಕೇಳ್ಕೊತೀನಿ ಸರ್.
ಸರ್, ಮುಂದೊಂದಿನ ಸರ್ ಅಭಿಮಾನಿಗೋಸ್ಕರ ಯಾವ ಸಿನಿಮಾ ಮತ್ತೆ ರಿಲೀಸ್ ಆಗ್ಬೇಕು ಸರ್?
ಸರ್ ನಮಗೆ ಅವ್ರು ರಿಲೀಸ್ ಆಗ್ಬಿಟ್ರೆ ಸಾಕು ಸರ್, ಇಂಥದ್ದು ನೂರು ಸಿನಿಮಾ ಬಂದ್ಬಿಡ್ತದೆ. ನಮ್ಗೆ ಯಾವ ಸಿನಿಮಾ ರಿಲೀಸು ಇದು ಏನಕ್ಕೆ ಅಂದರೆ ನಮಗೆ ಅವ್ರ ಮೇಲೆ ಇರೋ ಪ್ರೀತಿಗೆ. ಇವಾಗ ಎಕ್ಸಾಂಪಲ್ ಇಲ್ಲ ಜನಗಳು ಬಂದಿಲ್ಲ ಅಂದರೆ ದರ್ಶನ್ ಅವ್ರ ಕ್ರೇಜ್ ಕಮ್ಮಿ ಆಯ್ತು ಅಂತ ಯಾರೋ ನಾಲ್ಕು ಜನ ಕಮೆಂಟ್ ಮಾಡ್ತಾರೆ. ಬಂದರೆ ದರ್ಶನ್ ಅವ್ರ ಫ್ಯಾನ್ಸ್ಗಳು ಹಿಂಗೆ ಕಿರ್ಚಾಡ್ತಾ ಇದ್ರು ಅಂತ ಅದಕ್ಕೂ ಕಮೆಂಟ್ ಮಾಡ್ತಾರೆ. ಸಿ ನಾವು ಏನು ಮಾಡಿದ್ರು ತಪ್ಪೇನೆ. ಅದೇ ಇದು ಇವತ್ತು ಕರೋನಾ ಟೈಮ್ ಬಂದಾಗ ರೋಡ್ ರೋಡಲ್ಲಿ ಲಾರಿ ಲಾರಿಗಟ್ಟಲೆ ಆಹಾರ ಹಂಚಿದ್ವಿ. ಪ್ರಾಣಿಗಳಿಗೆ ಸ ಪ್ರಾಣಿಗಳಿಗೆ ಇದಿಲ್ಲ ಅಂದಾಗ ಇಲ್ಲಿ ಕೋಟ್ಯಾಂತರ ರೂಪಾಯಿ ಪ್ರಾಣಿಗಳಿಗೆ ದಾನ ಮಾಡಿದ್ವಿ. ಅಥವಾ ಯಾವುದೋ ಒಂದು ಎಜುಕೇಷನ್ ಅಂದಾಗ, ಅಥವಾ ಯಾವುದೋ ಒಂದು ಸ್ಕೂಲ್ಗಳು ಇತ್ತೀಚೆಗೆ ಕ್ರಾಂತಿ ಟೈಮಲ್ಲಿ ನೀವೇ ನೋಡಿದ್ರಿ ಸರ್, ನೀವೇ ಕ ನೀವೇ ಕಣ್ಣಾರೆ ನೋಡಿದ್ರೆ ಎಷ್ಟೋ ಸ್ಕೂಲ್ಗಳು ಓಪನ್ ಆಯಿತು, ಆ ಸ್ಕೂಲ್ಗಳಿಗೆ ಸಪೋರ್ಟ್ ಮಾಡಿದ್ವಿ. ಅದನ್ನು ಇಷ್ಟು ಹೈಲೈಟ್ ಮಾಡಲ್ಲ. ಆಮೇಲೆ ಇತ್ತೀಚೆಗೆ ಎಷ್ಟೋ ರೇಪ್ಗಳು ನಡೀತಾ ಇದೆ ಸರ್, ಅದನ್ನು ಹೈಲೈಟ್ ಮಾಡ್ತಾ ಇಲ್ಲ. ಅಲ್ಲ ಅಲ್ಲ ಸರ್, ಇವಾಗ ನಾವು ಎಕ್ಸಾಂಪಲ್ ಯಾರಾದ್ರೂ ನ್ಯೂಸ್ ಮಾಡಬೇಕು ಅಥವಾ ಏನಾದರೂ ಮಾಡಬೇಕು, ಕೆಲವೊಬ್ರಿಗೆ ಮಾತ್ರ ಹೇಳ್ತೀವಿ ನ್ಯೂಸ್ ಮಾಡಬೇಕು ಅಂದರೆ ಹಿಂದೂ ಮುಸ್ಲಿಂ ಗಲಾಟೆನೇ ಆಗಬೇಕಾ? ಹಿಂದೂ ಮುಸ್ಲಿಮ್ನ ರೇಪ್ ಮಾಡಬೇಕಿಲ್ಲ, ಮುಸ್ಲಿಂ ಹಿಂದೂನ ರೇಪ್ ಮಾಡಬೇಕಾ? ಜಾತಿ ವಿವಾದಗಳಿದ್ರೆ ಮಾತ್ರ ನಾವು ರೇಪ್ ಬಗ್ಗೆ ಅಥವಾ ಯಾವುದೋ ಒಂದು ಕೊಲೆ ಬಗ್ಗೆ ಮಾತಾಡೋದು. ಎಷ್ಟು ಜನ ಸರ್, ಮೂರು ಜನ ರೇಪ್ ಆಗಿದ್ದಾರೆ. ಡಾಕ್ಟ್ರು ನಮ್ಮ ನಾವು ಇವಾಗ ನಮ್ಗೆ ದೇವ್ರ ರೂಪದಲ್ಲಿ ಕಾಣಿಸ್ತಾರೆ ಡಾಕ್ಟ್ರು, ಅವ್ರಿಗೆ ರೇಪ್ ಆಗಿದೆ. ಅದ್ರ ಬಗ್ಗೆನೂ ಈ ಥರ ನಿಂತ್ಕೊಂಡು ಮಾತಾಡೋದು ಎಲ್ಲ ಎಲ್ಲ ಪ್ರತಿಯೊಂದು ವಿಚಾರಗಳ ಬಗ್ಗೆನೂ ಮಾತಾಡ್ಬೇಕು ಸರ್. ಇವತ್ತು ಎಜುಕೇಷನ್ ಸಿಗದೆ ಎಷ್ಟೋ ಜನ ಆಟೋ ಡ್ರೈವರ್ಗಳ ಮಕ್ಕಳು ಸ್ಕೂಲ್ ಫೀಸ್ ಜಾಸ್ತಿ ಆಗಿದೆ ಪ್ರೈವೇಟ್ ಸ್ಕೂಲಲ್ಲಿ, ಗೌರ್ಮೆಂಟ್ ಸ್ಕೂಲಲ್ಲಿ ಓದಿಸಿದ್ರೆ ಎಜುಕೇಷನ್ ಸಿಗ್ತಾ ಇಲ್ಲ ಅನ್ನೋ ಫೀಲ್ ಆಗಿದೆ. ಸೊ ದಯವಿಟ್ಟು ಅದ್ರ ಬಗ್ಗೆ ಪ್ರತಿಯೊಂದು ವಿಚಾರಗಳ ಬಗ್ಗೆ ಇವತ್ತು ಅಲ್ಲಿ ಅಲ್ಲಿ ಹೋಗ್ಬಿಟ್ಟು ಒಬ್ಬ ಆಟೋ ಡ್ರೈವರ್ ಕೇಳಿ ಸರ್, ಎರಡು ಗಂಟೆ ಅದ್ರಲ್ಲಿ ಆಟೋ ಓಡಿಸ್ತಿರ್ತಾರೆ, ಅವ್ರಿಗೆ ಎಷ್ಟು ಪ್ರಾಬ್ಲಮ್ ಇರುತ್ತೆ ಅದನ್ನ ಪ್ರತಿಯೊಂದು ಪ್ರತಿಯೊಬ್ಬರು ಪ್ರಾಬ್ಲಮ್. ಇವತ್ತು ಕಲಾವಿದ್ರು ಎಷ್ಟೋ ಜನ ಹಳೆ ಕಲಾವಿದ್ರು ಕೆಲಸ ಇಲ್ಲದೆ ಒದ್ದಾಡ್ತಿದ್ದಾರೆ, ಎಷ್ಟೋ ಜನ ಟೆಕ್ನಿಷಿಯನ್ಸ್ ಮಲ್ಲಿದ್ದಾರೆ, ಅದನ್ನೆಲ್ಲ ಕೇಳಿದ್ರೆ ಅದು ಖುಷಿ ಆಗುತ್ತೆ ಸರ್.
ಸರ್, ಕೊನೆಯದಾಗಿ ಸರ್, ಅಭಿಮಾನಿಯಾಗಿ ಏನ್ ಹೇಳ್ತೀರಿ ಸಿನಿಮಾದ ಬಗ್ಗೆ?
ಸರ್ ಸಿನಿಮಾ ಬಗ್ಗೆ ಕ್ರೇಜ್ ಅನ್ನೋದು ಯಾವತ್ತೂ ಕಮ್ಮಿ ಆಗಲ್ಲ. ಅದಾದಮೇಲೆ ಇವಾಗ ಮೊನ್ನೆ ನಿನ್ನೆ ದರ್ಶನ್ ಸರ್ದು ನಾವೆಲ್ಲ ಎಲ್ಲ ಕಡೆ ಒಂದು ಪೋಸ್ಟ್ ವೈರಲ್ ಆಗಿತ್ತು, ರಾಜ ಎಲ್ಲೇ ಇದ್ರು ರಾಜನೇ ಅಂತ. ಸೊ ಆ ವಿಚಾರಕ್ಕೆ ಒಂದೇ ಒಂದೇ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ಇದು ಯಾರಿಗೂ ಹರ್ಟ್ ಮಾಡಬೇಕು ಅಂತಲ್ಲ. ಈ ಕ್ರೇಜ್ ಅವ್ರು ಯಾವತ್ತಿಗೂ ಈ ಕ್ರೇಜ್ ಅಂತೂ ಕಮ್ಮಿ ಆಗಲ್ಲ ಸರ್. ಯಾಕಂದರೆ ತಾಯಿನ ತಾಯಿ ನಮ್ಗೆ ಹೊಡಿಲಿ ಬೈಲಿ, ಅವ್ರು ನಮ್ಗೆ ಹೆಂಗೆ ಕಾಣಿಸಿದ್ರು ನಮ್ಮ ತಾಯಿನ ನಾವು ಪ್ರೀತಿ ಮಾಡೋದಂತೂ ಬಿಡಲ್ಲ. ಹಂಗೆ ನಮ್ಮ ತಾಯಿ ಸ್ಥಾನ ಕೊಟ್ಟಿದ್ದೀವಿ ಅವ್ರಿಗೆ, ಅದು ಯಾವತ್ತೂ ಕಮ್ಮಿ ಆಗಲ್ಲ. ಬಟ್ ಏನಂದ್ರೆ ಇವತ್ತು ಯಾವುದೋ ಒಂದು ಊರಲ್ಲಿ ಒಂದು ಹಳ್ಳಿಲಿ ಒಂದು ಗರ್ಭಗುಡಿನ ಒಂದು ದೇವಸ್ಥಾನ ಕಟ್ತಾ ಇರ್ತೀವಿ ಸರ್. ಆ ದೇವಸ್ಥಾನ ಕಟ್ಟೋ ಟೈಮಲ್ಲಿ ಆ ಜಾಗದಲ್ಲಿ ದೇವ್ರನ್ನ ಇಡೋಕ್ಕಾಗಲ್ಲ ಅಂದ್ಬಿಟ್ಟು ಆ ದೇವ್ರನ್ನ ಎತ್ಬಿಟ್ಟು ಆಚೆ ಇಟ್ಟಿರ್ತೀವಿ. ಅಂದ್ರೆ ಚಿಕ್ಕದೊಂದು ಗುಡಿಲಿ ಇಟ್ಟಿರ್ತೀವಿ. ಆ ಚಿಕ್ಕ ಗುಡಿಲಿ ಇಟ್ಟಿದ್ದೀವಿ ಅಂದ ಮಾತ್ರಕ್ಕೆ ಅಥವಾ ಯಾವುದೋ ಮನೇಲಿ ಇಟ್ಟಿದ್ದೀವಿ ಅಂದ ಮಾತ್ರಕ್ಕೆ ಅದು ದೇವರೇ ಅಲ್ಲ ಅಂತ ಹಂಗಾರೆ ಪೂಜೆ ಮಾಡದೆ ಬಿಟ್ಬಿಡ್ತೀವಿ ಸರ್. ಅವರೆಲ್ಲೇ ಇದ್ರು ನಾವು ಅವ್ರನ್ನ ಆ ಫೀಲಲ್ಲಿ ನೋಡ್ತಾ ಇದೀವಿ ಅಷ್ಟೇ, ಅದನ್ನ ತುಂಬಾ ನೆಗೆಟಿವ್ ಆಗಿ ತಗೋಬೇಡಿ. ಅವರೆಲ್ಲೇ ಇದ್ರು ನಮಗೆ ರಾಜರ ಥರ ಕಾಣಿಸ್ತಿದ್ದಾರೆ, ಅದನ್ನೇ ತಪ್ಪು ಅಂತ ಹೇಳಿದ್ರೆ ನಮ್ಮ ತಾಯಿ ಕೆಲಸ ಮಾಡ್ತಾ ಇದ್ರು ತಾಯಿನೇ, ಮನೇಲಿದ್ರು ತಾಯಿನೇ, ಅಡುಗೆ ಮಾಡಿದ್ರು ತಾಯಿನೇ, ಮಾಡಿಲ್ಲ ಅಂದ್ರು ತಾಯಿನೇ. ಸೊ ಅಷ್ಟೇ ಸರ್. ದಯವಿಟ್ಟು ಎಲ್ಲ ಅಭಿಮಾನಿಗಳು ಎಲ್ಲೂ ಗಲಾಟೆ ಮಾಡ್ಕೋಬೇಡಿ. ದಯವಿಟ್ಟು ಎಲ್ಲ ದರ್ಶನ್ ಸರ್ನ ಪ್ರೀತಿಸುವಂಥ ಹೆಣ್ಮಕ್ಳಿದ್ದಾರೆ, ತಾಯಂದ್ರಿದ್ದಾರೆ. ಸೊ ದಯವಿಟ್ಟು ಅವ್ರುಗಳನ್ನ ಅವ್ರುಗಳ ಬಗ್ಗೆ ಆದ್ರೂ ಯೋಚನೆ ಮಾಡಿ, ನೀವು ಮಾತಾಡುವಾಗ ಒಂದು ಸ್ವಲ್ಪ ಯೋಚನೆ ಮಾಡಿ ಪದ ಬಳಕೆ ಮಾಡಿ ಅಂತ ನಿಮ್ಮ ಹತ್ರ ಕೇಳ್ಕೊತೀನಿ sir. Thank you.
Okay, thank you sir.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.